Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಫ್ರೈಡೇ. ಫ್ರೈಡೇ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈಗ ಬಂದು ಟೈಮು ಹತ್ತತ್ರ 12:30 ಆಗಿದೆ. ನಾನು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದೆ. ಈಗ ನಾನು ಅಂದರೆ ಸೊಪ್ಪು ನೀರು ಅಂತೀವಿ ನಮ್ಮ ಕಡೆ, ಕ್ಯೂಚಂಬ್ರ ಅಂತಾರೆ, ಕೆಲವೊಂದೊಂದು ಕಡೆ ಕೆಲವೊಂದೊಂದು ಥರ ಹೇಳ್ತಾರೆ. ಉಪ್ಪು ಏನು ಉಪ್ಸಾರು ಅಂತ ಎಲ್ಲ ಕರಿತಿರ್ತಾರೆ. ಆದರೆ ನಾನಿವತ್ತು ಬದನೆಕಾಯಿ ಯೂಸ್ ಮಾಡ್ತಾ ಇಲ್ಲ, ಬೇರೆ ಏನೂ ಆಗ್ತಾ ಇಲ್ಲ. ಟೊಮೊಟೊ ಮತ್ತು ಬೇಳೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದನ್ನು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಪದೇ ಪದೇ ತಿನ್ನಬೇಕು ಅನಿಸುತ್ತೆ, ಸಕ್ಕತ್ತಾಗಿರುತ್ತೆ. ನನ್ನ ಫೇವ್ರೇಟ್ ಕೂಡ ಸೊಪ್ಪು ನೀರಿಗಿನ್ನ ಅಂದರೆ ಕಾಳೆಲ್ಲ ಹಾಕಿ ಮಾಡ್ತೀವಲ್ಲ ಆ ಥರದಕ್ಕಿಂತ ಇದು ನನಗೆ ಸಖತ್ತು ಫೇವ್ರೇಟು. ಬೇಕಾದ್ರೆ ಡೈಲಿ ಇಕ್ಕಿದ್ರು ತಿಂತೀನಿ ನಾನು ಇದರಲ್ಲಿ. ಅದು ನನ್ನ ಫೇವ್ರೇಟ್ ಅಂದರೆ ಸಖತ್ ಫೇವ್ರೇಟ್. ಇದನ್ನು ನಮ್ಮಮ್ಮ ಮಾಡ್ತಾಯಿದ್ರು ಮುಂಚೆ. ನಾನು ಅದನ್ನು ಕಲ್ತ್ಕೊಂಡು ನಾನು ಅಂದರೆ ನಾನು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಾನು ನಮ್ಮ ಮನೆಯವರು ಯಾವಾಗಲಾದ್ರೂ ಇದ್ದಾಗ ನಾನು ಮಾಡೋ ಅಂಥದ್ದು ಇದು ನನಗೆ. ಯಾಕಂದರೆ ನನಗೆ ಇಷ್ಟ, ಯಾರಿಗಿಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಸಕ್ಕತ್ತಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ಮಾಡಿದರೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಾಲೋ ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಂಡು ವೀಡಿಯೋನ ಕೊನೆವರೆಗೂ ನೋಡಿ ಗೈಸ್, ಸಪೋರ್ಟ್ ಮಾಡಿ ಆದಷ್ಟು ಅಂತ ಕೇಳ್ಕೊಳ್ತಾ ಈಗ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆ ಈಗ ಬನ್ನಿ ಏನೇನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನಾನು ಅದಕ್ಕೆ ಮುದ್ದೆ ಥರ ಆ ಥರ ಏನು ಮಾಡ್ಕೋತಿಲ್ಲ ಗೈಸ್. ಅಂದರೆ ನಾನು ಅನ್ನ ಮಾಡ್ಕೋತಿದ್ದೀನಿ. ಅನ್ನ ಮತ್ತು ಅದಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಮುದ್ದೆ ಮಾಡ್ತಾಯಿಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಫುಲ್ ಸುಸ್ತಾಗ್ಬಿಟ್ಟಿದೆ. ನನಗೆ ಈಗ ನಿಂತ್ಕೊಂಡು ಕೂಡ ವೀಡಿಯೋ ಮಾಡೋದಕ್ಕೆ ನನ್ನ ಕೈಲಾಗ್ತಾಯಿಲ್ಲ, ಯಾಕಂದರೆ ಅಷ್ಟು ನಿಶಕ್ತಿ ಥರ ಅನ್ನಿಸ್ತಿದೆ. ಅದಕ್ಕೋಸ್ಕರ ನಾನು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ತಾ ಇಲ್ಲ. ಅಂದರೆ ಮುದ್ದೆ ಆ ಥರ ಎಲ್ಲ ಏನು ಮಾಡ್ತಾಯಿಲ್ಲ, ಅನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಶೇರ್ ಮಾಡ್ತೀನಿ. ಕರೆಂಟ್ ಹೋಗಿದೆ ಇಲ್ಲಿ. ನಾನಿಲ್ಲಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ, ಬಟ್ ಆಮೇಲೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ನಾನು ಬೇಳೆ ಮತ್ತು ಟೊಮೊಟೊನ ಬೇಯಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಬೇಯಿಸಿರುವಂಥದ್ದು. ನೀರಿದೆ ಇಲ್ಲಿ, ಕರೆಂಟ್ ಹೋಗಿದೆ ಸ್ವಲ್ಪ. ನೀವು ಒಂದು ಗ್ಲಾಸು ಇಲ್ಲ ಇಷ್ಟನ್ನ ಹಾಕಿದ್ರೆ ಸಾಕಾಗುತ್ತೆ ಒಬ್ಬರಿಗೆ ಬೇಳೆ. ಇಲ್ಲಿ ನಾನು 3 ಟೊಮೊಟೊ ಹಾಕಿದ್ದೀನಿ. ನೀವು ಬೇಕಿತ್ತು ಅಂದರೆ ಜಾಸ್ತಿ ಜನ ಇದ್ದೀರಾ ಅಂದರೆ ಒಂದು 4ರಿಂದ 5 ಸೇರಿಸ್ಕೋಬೋದು. ಅಂದರೆ ಟೊಮೊಟೊ ನಾವು ಏನು ಜಾಸ್ತಿ ಹುಳಿ ಆಗುತ್ತೆ ಅಂತ ಅನ್ಕೊತಾರೆ, ಬಟ್ ಹುಳಿ ಆಗಲ್ಲ ಗೈಸ್. ಅದು ಚೆನ್ನಾಗಿ ಅನಿಸುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನಿಜ ಮಾಡ್ಕೊಂಡು ಒಂದು ಸಲ ತಿಂದು ನೋಡಿ, ಪದೇ ಪದೇ ನೀವೇ ಮಾಡ್ಕೊತೀರಾ. ಆನೆಸ್ಟಾಗಿ ಹೇಳ್ತಾ ಇದ್ದೀನಿ ನಾನು ಇದನ್ನು, ಯಾಕಂದರೆ ನಾನು ಮಾಡಿದ್ದೀನಿ, ತುಂಬ ಸಲ ಮಾಡಿದ್ದೀನಿ ನಾನಂತೂ ಇದನ್ನು. ನಮ್ಮ ಮನೆಯಲ್ಲಿ ಫೇವ್ರೆಟ್ ಅಂದರೆ ಫೇವ್ರೆಟ್ ನನಗೆ ಚಿಕನ್ ಮಟನ್ಗೆ ನಾನು ಇದು ಫೇವ್ರೆಟ್ ಸಾಂಬಾರು. ತೋರಿಸ್ತೀನಿ ನಾನು ಹೇಗೆ ಮಾಡೋದು ಅಂತ.
ಈಗ ಇದನ್ನೆಲ್ಲ ಇನ್ನೊಂದು ಪಾತ್ರೆಗೆ ಸೇರಿಸ್ಕೋತೀನಿ. ಈ ಕಡೆ ನಾನು ಮೆಣಸಿನ್ಕಾಯಿನ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಅಂದರೆ ಫುಲ್ಲು ಇದು ಡೀಪು ಫ್ರೈ ಆಗೋ ಥರ ಮಾಡ್ಕೋಬೇಕು, ಯಾಕೆಂದರೆ ಖಾರ ಎಲ್ಲ ಕಡಿಮೆ ಆಗುತ್ತೆ ಆ ಥರ ಮಾಡೋದ್ರಿಂದ, ಇಲ್ಲಾಂದರೆ ಹಸಿ ಹಸಿ ಇರುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಆಗೋ ಥರ ಮಾಡ್ಕೋಬೇಕು. ಈ ಹಸಿ ಮೆಣಸಿನ್ಕಾಯಿಗಿನ್ನ ಈ ಥರ ರೆಡ್ ಕಲರ್ದು ಹಣ್ಣಾಗಿರೋದನ್ನು ಹಾಕಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಬಟ್ ಅದೇ ಥರದ್ದು ಸಿಗೋದಿಲ್ವಲ್ಲ, ಹಾಗಾಗಿ ಯಾವುದಿರುತ್ತೋ ಅದನ್ನೇ ಯೂಸ್ ಮಾಡ್ಕೊಳ್ಳೋಣ. ಈ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊಳ್ಳಿ. ನಾನಿಲ್ಲಿ ಒಂದು 8ರಿಂದ 10 ಹಾಕಿದ್ದೀನಿ. ಬಟ್ ನಾನು ಇಷ್ಟೊಂದನ್ನು ಹುರ್ಕೊಳ್ಳಲ್ಲ, ಅಂದರೆ ಹುರ್ಕೊತಿದ್ದೀನಿ, ಬಟ್ ಹಾಕೋಲ್ಲ. ನಾನು ಖಾರಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋತೀನಿ. ಇದಿಷ್ಟು ಹುರ್ಕೊಂಡು ಎತ್ತಿಕೊಳ್ಳೋಣ. ನೋಡ್ತಿರ್ಬೋದು, ಈ ಥರ ಫ್ರೈ ಅಂದರೆ ಈ ಥರ ಹುರ್ಕೋಬೇಕು, ಹಸಿ ಹಸಿ ಇರಲ್ಲ ಅಂತ ಅಷ್ಟೇ. ಈ ಕಡೆಗೆ ಮೊಳಕೆ ಕಾಳು ಕೂಡ ಬಂದಿದೆ. ಬಟ್ ಮೊಳಕೆ ಸಾರನ್ನು ನಾನು ಇನ್ನೂ ನಾಳೆಗೆ ಚೆನ್ನಾಗಿ ಬರುತ್ತೆ, ಹಾಗಾಗಿ ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಬಂದಿದೆ, ಇದರಲ್ಲಿ ಕೂಡ ಸೊಪ್ಪು ನೀರು ಮಾಡ್ಬೋದು, ಬಟ್ ಇದು ಬೇಡ ಅಂತ ನಾನು ಆ ಥರ ಮಾಡ್ಕೊಂಡಿದ್ದೀನಿ. ಇದು ನಾಳೆ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಕಡೆಗೆ ನಾನು ಇದಕ್ಕೆ ಈ ಸೊಪ್ಪು ನೀರಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ರೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ನೀಟಾಗಿ ಸುಲ್ಕೊಂಡಿದ್ದೀನಿ ಸಿಪ್ಪೆ ಎಲ್ಲ. ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಮೆಣಸಿನ್ಕಾಯಿ. ಇಷ್ಟು ಸಾಕು, ಇದಕ್ಕೆ ಹುಳಿ ಹಾಕೋ ಅವಶ್ಯಕತೆ ಇಲ್ಲ ಗೈಸ್. ಹಾಗೆ ಪುಡಿ ಉಪ್ಪು ಏನಿದೆ, ಪುಡಿ ಉಪ್ಪನ್ನ ತೊಗೊಂಡ್ರೆ ಆಯಿತು. ನಾನು ಪುಡಿ ಉಪ್ಪನ್ನ ಇಟ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಈಗ ಮೆಣಸಿನ್ಕಾಯಿ ಕೂಡ ಆಗಿದೆ. ಈಗ ಮೆಣಸಿನ್ಕಾಯಿ ಎಷ್ಟು ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿಗೆ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಳ್ಳೋಣ. ಈಗಲೇ ಹಾಕಿ ಕುಟ್ಟೋದ್ರಿಂದ ಆ ಕಡ್ಡಿ ಇರುತ್ತೆ ಅಲ್ವಾ, ಕಡ್ಡಿಲಿರುವಂಥ ರಸ ಎಲ್ಲನೂ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈಗಲೇ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಈ ಕಡೆ ಬೆಳ್ಳುಳ್ಳಿನ ಇಟ್ಕೊಂಡು ಏನಿರುತ್ತೆ ಇದರಲ್ಲಿ ಕುಟ್ಕೊಳ್ಳೋಣ. ಸಖತ್ ಟೇಸ್ಟಿಯಾಗಿರುತ್ತೆ ಗೈಸ್. ಮನೇಲಿ ತರಕಾರಿಗಳೆಲ್ಲ ಇಲ್ಲದೆ ಇದ್ದಾಗ ಈ ಥರ ಮಾಡ್ಕೊಳ್ಳೋದು ತುಂಬಾ ಇಷ್ಟಪಟ್ಟು ತಿಂತಾರೆ.
ಈಗ ಇದಕ್ಕೆ ಟೊಮೊಟೊ ಬೇಯಿಸಿ ಇಟ್ಕೊಂಡಿರೋಂಥ ಟೊಮೊಟೊ ಹಾಕ್ಕೊಳ್ಳೋಣ. ತರಕಾರಿಗಳೆಲ್ಲ ಇಲ್ಲದೆ ಇದ್ದಾಗ ಈ ಥರ ಮಾಡ್ಕೊಳ್ಳೋಕ್ಕೆ, ಏಕೆಂದರೆ ಬೇಗ ಅಂದರೆ ತರಕಾರಿ ಎಲ್ಲ ಇಲ್ಲ ಅನ್ನೋ ಗೋಳೆ ತಪ್ಪತ್ತೆ. ಸಡನ್ನಾಗಿ ಖಾಲಿ ಆಗಿಬಿಟ್ಟಿರುತ್ತೆ, ಹೋಗ್ತಿರೋದಕ್ಕೆಲ್ಲ ಟೈಮ್ ಇರಲ್ವಲ್ಲ, ಅಂಥ ಟೈಮಲ್ಲಿ ಈ ಥರ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ಮನೆಗಳಲ್ಲೆಲ್ಲ ತಿಂತಾರೆ. ಇದು ಕೈಯಲ್ಲಿ ಕೂಡ ಮಾಡ್ಬೋದು. ಇದು ಬಿಸಿ ಇದೆಯಲ್ಲ, ಅದಕ್ಕೋಸ್ಕರ ನಾನು ಇದು ಈ ಕುಟ್ಟೋದಿರುತ್ತಲ್ವ, ಅದರಲ್ಲಿ ನಾನು ಮಾಡ್ತಿರೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪು ಅಷ್ಟೇ, ನೀವೇನು ಹಾಕಿ ಮಾಡಿರ್ತೀರೋ ಇದೇ ಥರ ಮಾಡಿದಾಗ ನಿಮ್ಗಿನ್ನೂ ಬೇಕು ಬೇಕು ಅಂತಲೇ ಕೇಳ್ತಾರೆ. ಸಕ್ಕತ್ತಾಗಿರುತ್ತೆ ಗೈಸ್, ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಕೂಡ ಇಷ್ಟ ಆಗಿರುತ್ತೆ ಗೈಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ನೀವು ಬೇಕಿತ್ತು ಅಂದರೆ ಈ ಬೇಳೆ ಏನು ಬೇಯಿಸಿದ್ದೀವಿ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಜಾಸ್ತಿ ಕ್ವಾಂಟಿಟಿ ಆಗುತ್ತೆ. ನಾನು ಬಟ್ ಇಬ್ಬರೇ ಇರೋದ್ರಿಂದ ಇಷ್ಟು ಮಾಡ್ಕೊಂಡಿದ್ದೀನಿ. ಬೇಳೆನ ಸೈಡ್ಗೆ ಹಾಕೊಂಡು ತಿನ್ಬೋದು, ಇಲ್ಲಾಂದರೆ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಕೂಡ ಮಾಡ್ಬೋದು. ಈಗ ನಾನು ಮಿಕ್ಸ್ ಕೂಡ ಮಾಡ್ತೀನಿ ಸ್ವಲ್ಪ ನೋಡಿ. ಇದಕ್ಕೀಗ ಗಟ್ಟಿ ಬೇಳೆ ರಸ ಇರೋದನ್ನು ಇದು ಎಷ್ಟಿದೆ ಬೇಳೆ ರಸ ಅಷ್ಟನ್ನು ಇಲ್ಲಿ ಸೇರಿಸ್ಕೊಂಡ್ರೆ ಆಯಿತು ನೋಡಿ. ಈಗ ನೀವು ಟೇಸ್ಟನ್ನು ನೋಡಿಕೊಂಡು ಹಾಕ್ಕೊಂಡ್ರೆ ಒಳ್ಳೆ ಚೆನ್ನಾಗಿರೋ ಅಂಥದ್ದು ಇರುತ್ತೆ. ಇದು ಅನ್ನ ಸಾಂಬಾರ್, ಅನ್ನಕ್ಕೆ ಸ್ವಲ್ಪ ಜಾಸ್ತಿ ಬೇಕಲ್ವಾ, ಹಾಗಾಗಿ ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ನೀವು ಇದಕ್ಕಿಂತ ಕಡಿಮೆ ಕೂಡ ಹಾಕ್ಕೋಬೋದು. ಬಟ್ ಇವಾಗ ಉಪ್ಪನ್ನ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಂಡ್ರೆ ಆಯಿತು. ಸಕ್ಕತ್ತಾಗಿದೆ. ಈಗ ಸಾಂಬಾರು ರೆಡಿ ಆಗಿದೆ ಗಾಯ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಬಾಯ್.